ಬೈತಾ
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಘಾಟಿದು ಮಾಡ್ತಾರೆ ಭಾನುವಾರ. ಅಣ್ಣ, ನಮ್ಮ ತಮ್ಮ ಹೆಸರು?
ಅಣ್ಣ ಚಂದನ್ ಅಂದ್ಬಿಟ್ಟು. ಚಂದನ್ ಚಂದನ್
ಚಂದನ್ ಅಂದ್ಬಿಟ್ಟು. ಅಣ್ಣ, ಎಜುಕೇಷನು?
ಅಣ್ಣ I T I ಮಾಡ್ತಾ ಇದ್ದೀನಿ.
I T I ಮಾಡ್ತಾರೆ. ಅಣ್ಣ, I T I ಮಾಡ್ಕೊಂಡು ನೀವು ಈ ಫೀಲ್ಡಿಗೆ ಬಂದಿರೋ ಏನಕ್ಕೆ?
ಅಣ್ಣ ಇದು ನಮ್ಮ ತಾತ ಅವರೆಲ್ಲ ಕಟ್ಕೊಂಡ್ ಬಂದಿದ್ರು, ಹಾಗೆ ನಾವು ಕಟ್ಕೊಂಡು ಹೋಗ್ತಾ ಇದೀವಿ.
ಹಾಗೆ ತಗೊಂಡು ಯಾರೆಲ್ಲ ನಮ್ಮ ಚಾನಲ್ ಫಾಲೋ ಮಾಡಿರೋ ಅದೇ ಥರ ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ಫಾಲೋ ಮಾಡಿ, ಲೈಕು ಕಮೆಂಟು ಮಾಡಿ.
ಹೌದು.
ಅಣ್ಣ, ಈ ತಮ್ದು ಯಾವೂರು?
ಜಾಲಿಗೆ, ದೇವನಹಳ್ಳಿ ತಾಲೂಕು, ಕುಂಡಣ್ಣ ಹೋಬ್ಳಿ.
ಜಾಲ್ ದೆ ಹಾಂ ಗುಂಟಣ್ಣ ಒಬ್ರಿ. ಅಣ್ಣ, ನೀವು ಎಷ್ಟು ಜೊತೆ ಹಾಕಿದ್ದೀರಾ?
ಅಣ್ಣ ನಾ ಈಗ ಆರು ಜೊತೆ ಹಾಕಿದ್ದೀನಿ.
ಆರು ಜೊತೆ.
ಹಾಂ ಅಣ್ಣ ಎಂಬತ್ತು ಸಾವಿರದಿಂದ ಎರಡೂವರೆ ಲಕ್ಷ ಗಂಟೆ ಆಗುತ್ತೆ.
ಯಾವ್ಯಾವ ರೇಟು ಅಣ್ಣ? ಎಂಬತ್ತು ಸಾವಿರದಿಂದ ಎರಡೂವರೆ ಲಕ್ಷ ತನಕ ಇದೆ.
ಹೌದು.
ಅಣ್ಣ, ನೀವು ಹೆಂಗೆ ಇದನ್ನೇ ಹಳ್ಳಿಕಾರ ಅಂತ ನೀವು ಹೆಂಗೆ ಪ್ರೂವ್ ಮಾಡ್ತೀರಾ?
ಜಾತಿ ಉದ್ದಪ್ಪನ್ನ.
ಅಣ್ಣ, ನೀವು ಹಿಡ್ಕೊಬೇಕಾದ್ರೂ ಹಳ್ಳಿಕಾರನೇ ಹಿಡ್ಕೋತೀರಾ?
ಹೌದು, ಹಿಡ್ಕೊಂಬ.
ಅಣ್ಣ, ನೀವು ಯಾವ್ಯಾವ ಥರ ಎತ್ತನ್ನ ಆಯ್ಕೆ ಮಾಡ್ತೀರಾ?
ಕಾಲು ಸುಳಿ ಸುದ್ದ ಎಲ್ಲ ನೋಡಿ.
ಅಣ್ಣ, ಯಾವ್ಯಾವ ಸುಳಿ ನೋಡ್ತೀರಾ?
ಆಮೇಲೆ ಸುಳಿ.
ಇಲ್ಲಿ ಬಂದರೆ ರಾಸುಳ್ಳಿ ಈ ಜಾಗದಲ್ಲಿ, ಇಲ್ಲಿ ಬಂದರೆ ದಾವಣಗೆರೆ ಸುಳ್ಳಿ, ಇಲ್ಲಿ ಈ ಭಾಗದಾಗ ಬಂದರೆ ಇಲ್ಲಿ ಈ ಕೀಲ್ ಸುಳ್ಳಿ, ಇಲ್ಲಿ ಬಂದು ಇಲ್ಲಿ ನಮ್ಮ ಹೆಸರು ರಾಮಣ್ಣ ಅಂತ, ಜಾಲಿಗೆ ಜಾಲಿಗೆ ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ.
ರಮಣ ಅಂತ. ನೀವು ಗುಂಡಣ್ಣ ಒಬ್ರಿ. ಅಣ್ಣ, ತಮ್ಮ ನಂಬರ್ ಏನಾದ್ರು ಹೇಳ್ತೀರಾ?
ಹೌದು.
ಹಿಂದೆ ನಿಂತ್ಕೊಳ್ಳಿ.
ನನ್ನ ಮೊಬೈಲ್ ನಂಬರ್ ಬಂದು nine six double one nine double six double five seven.
ಅಣ್ಣ, ನೀವು ಎಷ್ಟು ತಲೆಯಿಂದ ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ?
ನಮ್ಮದು ಇದು ನಾಲ್ಕನೇ ತರ ತಲೆಮಾರು. ಫಸ್ಟ್ ನಮ್ಮ ತಾತ ಅವ್ರು ಕಟ್ಟಿದ್ರು, ನಮ್ಮ ತಾತ ಅವರು ಅತ್ತ ಅವ್ರ ತ ಅವ್ರ ಮುತ್ತಾತ ಕಟ್ಟಿದ್ರು, ನಮ್ಮ ತಂದೆಯವ್ರು ಕಟ್ತಾ ಇದ್ದಾರೆ. ನಮ್ಮ ತಂದೆಯವರಿಂದ ನಾವು.
ನೀವು ತಗೊಳ್ತಾ ಇದ್ದೀರಾ. ಅಣ್ಣ, ನೀವು ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ ಹೋರಿಗಳಿಗೆ?
ಮೇಂಟೆನೆನ್ಸು ಹಿಂಡಿ ಬೂಸ, ಹುಲ್ಲು, ರಾಗಿ ಹುಲ್ಲು, ಭತ್ತದ ಹುಲ್ಲು, ಜೋಳ.
ಅಂದರೆ ನಾವಂದರೆ ಮನಿಕೋಬೇಕಾದ್ರೆ ರಗ್ಗು ಮತ್ತು ಚಾಪೆ ದಿಂಬು ತರ್ತೀವಿ, ಅವಕ್ಕೆ ಯಾವ ಥರ?
ನೋಡ್ರಿ ಇವಾಗ ಹಾಕಿದ್ವಲ್ಲ ಈ ಥರ ಬ ಹುಲ್ಲು ಹಾಕ್ತೀವಿ. ಮನೇಲೂ ಅಷ್ಟೇ ಕರೆಂಟೆಲ್ಲ ಬಿಟ್ಕೊಂಡು ಮ ನಮಗೆ ಇದು ನಾವೇನು ನಾವು ಊಟದ ನಾವು ತಿನ್ನೋದಕ್ಕಿಂತ ಅವಿಗೆ ಹೆಚ್ಚಾಗಿ ಇದು ಮಾಡ್ತೀವಿ.
ಅವಕ್ಕೆ ಜಾಸ್ತಿ ಪ್ರೀತಿ ಜಾಸ್ತಿ ಪ್ರೀತಿ ತೋರಿಸ್ತೀವಿ.
ಹೌದು, ನಾವೊಂದಿನ ಉಪವಾಸ ಇದ್ರೂ ಪರವಾಗಿಲ್ಲ, ಅವನ್ನ ಅವನ್ನ ನಾವು ಚೆನ್ನಾಗಿ ನೋಡ್ಕೊತೀವಿ.
ಅಣ್ಣ, ಮೂಕ್ ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಏನು ವ್ಯತ್ಯಾಸ?
ಮೂಕ್ ಮೂಕ್ ಪ್ರಾಣಿ ಮೋಸ ಇಲ್ಲ, ಮನುಷ್ಯ ಮೋಸ ಅವನೇ, ಮನುಷ್ಯ ಮೋಸ.
ಮನುಷ್ಯ ಮೋಸ ಅವನೇ. ಅಣ್ಣ, ನೀವು ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ನಾವು ಎರಡು ದಿನ ಆಯ್ತು ಬಂದು,
ಎರಡು ದಿನ ಆಯಿತು. ಅಣ್ಣ, ಇನ್ನೂ ಎಷ್ಟು ದಿನ ನಡೀತದೆ?
ಇನ್ನು ಗುರುವಾರ ಗಂಟೆ ಇರುತ್ತೆ.
ಗುರುವಾರ ತನಕ.
ಹೌದು,
ಅಣ್ಣ, ಇವಾಗ ಹುಬ್ಳಿ ಧಾರವಾಡ ಅವು ಆ ಕಡೆ ಬರೋರು ಹೆಂಗೆ ಬರಬೇಕು? ಟ್ರೈನಾ ಅಥವಾ ಬಸ್ಸಾ?
ಬಸ್ಸಲ್ಲಿ ಬಂದರೆ ದೊಡ್ಡಬಳ್ಳಾಪುರ, ಟ್ರೈನಲ್ಲಿ ಬಂದರೆ ಹುಬ್ಳಿ ಹುಬ್ಳಿಯಿಂದ ಬಂದರೆ ತುಮಕೂರು, ಇಲ್ಲಾಂದರೆ ಬೆಂಗಳೂರು.
ಬೆಂಗಳೂರು.
ಬೆಂಗಳೂರು ಆಂಧ್ರದಿಂದ ಬಂದರೆ ಡೈರೆಕ್ಟು ದೊಡ್ಡಬಳ್ಳಾಪುರ ಟ್ರೈನು.
ಹೌದು, ದೊಡ್ಡಬಳ್ಳಾಪುರ ಟ್ರೈನು.
ಹೌದು, ದೊಡ್ಡಬಳ್ಳಾಪುರದಿಂದ ಘಾಟಿ ಅಂತ ಹೇಳಿದ್ರೆ ಯಾರು ಬೇಕಾ ಹೇಳ್ತಾರೆ.
ಅಣ್ಣ, ಬಸ್ ಯಾರು ಬೇಕಾದ್ರೆ ಹೇಳ್ತಾನೆ. ಅಣ್ಣ, ನೀವು ಈ ವ್ಯಾಪಾರ ಯಾವ್ಯಾವ ಟೈಮಲ್ಲಿ ನಡೀತದೆ ಜಾಸ್ತಿ?
ಈ ಜಾ ಇಲ್ಲಿ ಎಲ್ಲಿ ಘಾಟಿ ಅದೇ ಡಿಸೆಂಬರು ಇಪ್ಪತ್ತರಿಂದ ಕಾಯಂ,
ಇಲ್ಲಿ ಘಾಟಿ ಕಾಯಮ್ಮು ಇಪ್ಪತ್ತರಿಂದ.
ಇಪ್ಪತ್ತರಿಂದ ಇಪ್ಪತ್ತೆಂಟುವರೆಗೂ
ಅಣ್ಣ, ಇವಾಗ ಇಷ್ಟು ದೊಡ್ಡ ಜಾತ್ರೆ ಕಮಿಟಿ ಗಿಮ್ಟಿ ಏನಾರು ಮಾಡ್ತಾರಾ?
ಇದು ನಡೆಯುತ್ತೆ ನಡೆಯುತ್ತೆ.
ನಡೀತೆ. ಅಣ್ಣ, ಯಾ ಕಮಿಟಿಲಿ ಯಾವ ಥರ ನಿಮಗೆ ಆಯ್ಕೆ ಮಾಡ್ತಾರೆ ಇತ್ತು
ಎಂತೂ ಕ್ಯಾಟಗರಿ ಮೇಲೆ ಎರಡಲ್ಲು ನಾಲ್ಕಲ್ಲು ಹಾಲಲ್ಲು ಕಡೆ ಒಂದು ಹತ್ತು ಕ್ಯಾಟಗರಿ ಮಾಡ್ತಾರೆ.
ಕಡೆ ಹತ್ತು ಕ್ಯಾಟಗರಿ.
ಹೌದು, ಪ್ರೈಸ್ ಕೊಡ್ತಾರೆ.
ಆ ಪ್ರೈಸು ಅಣ್ಣ? ಪ್ರೈಸು ಕೊಡ್ತಾರೆ.
ಹೌದು, ಕಮಿಟಿ ಬಂದು ಇಪ್ಪತ್ತೆಂಟಿಗೆ.
ಅಣ್ಣ, ಯಾವತ್ತಣ್ಣ ಕಮಿಟಿ? ಇಪ್ಪತ್ತೆಂಟಕ್ಕೆ.
ಹೌದು,
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ, ಧನ್ಯವಾದಗಳು.
Okay, thank you.